ರಾಮಪಾಲು ಎನ್ನುವ ಗ್ರಾಮದಲ್ಲಿ ಶಕುಂತಲ ಎನ್ನುವ ಬಜಾರಿ ಅತ್ತೆ ಇದ್ಲು. ಆ ಬಜಾರಿ ಅತ್ತೆಗೆ ಕಲ್ಪನಾ ಎನ್ನುವ ಅಮಾಯಕ ಸೊಸೆ, ರಮೇಶ್ ಎನ್ನುವ ಮಗ ಇದ್ದ. ಕಲ್ಪನಾ ತುಂಬಾನೇ ಪಾಪದ ಹುಡುಗಿ. ಸೊಸೆಯ ಅಮಾಯಕತೆಯನ್ನು ನೋಡಿ ಶಕುಂತಲಾ ಯಾವಾಗ್ಲೂ ಸೊಸೆನ ಬೈತಾನೇ ಇದ್ಲು. ತಾಯಿಯ ಮಾತಿಗೆ ರಮೇಶ್ ಕೂಡ ಏನೂ ಮಾತನಾಡ್ತಿರ್ಲಿಲ್ಲ. ಅದರಿಂದ ಕಲ್ಪನಾ ತನ್ನೊಳಗೆ ತಾನೇ ದುಃಖ ಪಡ್ತಿದ್ಲು. ಒಂದು ದಿನ, ಏನು ಏನ್ ನಡೀತಾ ಇದೆ ಈ ಮನೆಯಲ್ಲಿ? ನಮ್ಮ ಮೂರ್ ಜನಕ್ಕೆ ಅಡಿಗೆ ಮಾಡ್ಲಿಕ್ಕೆ ಇಷ್ಟು ಪಾತ್ರೆ ಬೇಕಾ? ಇದು ಮನೆ ರೀತಿ ಇದೆಯಾ? ಏನೋ ಮಾರ್ಕೆಟ್ ತರ ಇದೆ. ಸೊಸೆ ಇದ್ದು ಏನ್ ಪ್ರಯೋಜನ? ಆ ಮುಖ ಏನೇ ಹಾಗೆ ಇಟ್ಕೊಂಡಿದ್ದೀಯಾ? ಇವತ್ತು ಶುಕ್ರವಾರ ಅಂತ ಮುಖಕ್ಕೆ ಅರಿಶಿಣ ಹಾಕಿ ಸ್ನಾನ ಮಾಡಿದೀನಿ ಅತ್ತೆ. ಪೂಜೆ ಮಾಡಿ ಆದ್ಮೇಲೆ ಅಡ್ಗೆ ಕೆಲ್ಸ ಮಾಡ್ತೀನಿ. ಸರಿ ಸರಿ, ಈ ಸಿಂಗಾರಕ್ಕೇನೆ ನೀನ್ ಸರಿಯಾಗೋದು. ನಿನ್ನ ಮುಖ ನೋಡಿದ್ರೆ ಒಂದ್ ಕೆಲ್ಸ ಕೂಡ ಸರಿಯಾಗಾಗಲ್ಲ. ಎಲ್ಲ ಮನೆಯಲ್ಲಿ ಮಗ ಸರಿ ಇದ್ದು ಮನೆನ ಉದ್ಧಾರ ಮಾಡ್ತಾನೆ. ಆದ್ರೆ ನನಗೂ ಒಬ್ಬ ಮಗ ಇದ್ದಾನೆ ಅಲ್ವಾ? ಯಾವಾಗ್ ನೋಡಿದ್ರು ಹೆಂಡತಿ ಸೆರಗಿಡ್ಕೊಂಡು ಹಿಂದೆನೆ ಸುತ್ತಾಡೋದು. ಎಲ್ಲವನು ಇವಾಗಷ್ಟೇ ಎಲ್ಲೋ ಹೊರಗೋದ್ರತ್ತೆ, ಏನೋ ಕೆಲ್ಸ ಇದೆ ಅಂತೆ. ಹೊಲದ್ ಕೆಲ್ಸ ಮಾಡು ಅಂದ್ರೆ ಮಾಡೋದಿಲ್ಲ ಅಂತ ಹೇಳ್ತಾನೆ. ಬೇರೆ ಏನಾದ್ರೂ ವ್ಯಾಪಾರ ಮಾಡು ಅಂದ್ರೆ ಆಗೋದಿಲ್ಲ ಅಂತಾನೆ. ನೀನೇ ತಾನೇ ನನ್ ಮಗನ ಹೀಗೆ ಮಾಡಿಟ್ಟಿರೋದು. ನಿನ್ನಿಂದನೇ ಅವನು ಈಗಾಗಿರೋದು. ಅವನಿಗೆ ಹೇಳಿಕೊಟ್ಟು ಹೇಳಿಕೊಟ್ಟು ನನ್ನ ಒಂದಲ್ಲ ಒಂದಿನ ಇಬ್ರು ಸೇರಿ ಕೊಂದ್ಬಿಡ್ತೀರಾ? ಅಯ್ಯೋ ರಾಮ ರಾಮ, ಅತ್ತೆ ಏನ್ ಮಾತಾಡ್ತಿದ್ದೀರಾ? ಸಾಕು ಸಾಕು, ತುಂಬಾ ವೇಷ ಹಾಕ್ಬೇಡ, ಹೋಗಿ ನಿನ್ ಕೆಲ್ಸನ ನೋಡು. ಅತ್ತೆ ಮಾತಿಗೆ ದುಃಖ ಪಡುತ್ತಾ ಕಲ್ಪನಾ ಅಡುಗೆ ಮನೆಗೆ ಹೋದ್ಲು. ಅವಳ ಅತ್ತೆಯ ಮಾತಿಗಿಂತ ತನ್ನ ಗಂಡ ಯಾವ ಕೆಲ್ಸಕ್ಕೂ ಹೋಗದೆ ಊರೂರು ತಿರುಗ್ತಾ ಇದ್ದಾನೆ ಎನ್ನುವ ಬೇಜಾರೇ ಅವಳಿಗೆ ದೊಡ್ಡದಾಗಿತ್ತು. ಅಷ್ಟರಲ್ಲಿ ರಮೇಶ್ ಮನೆಗೆ ಬಂದ. ತನ್ನ ತಾಯಿಗೆ ಕಾಣದ ಹಾಗೆ ಅಡುಗೆ ಮನೆಗೆ ಬಂದ. ನಮ್ಮಮ್ಮ ಹಾಲಲ್ಲಿದ್ದಾರಾ? ಅವ್ರು ನೋಡದೆ ನಾನು ಈ ಕಡೆ ಬಂದೆ. ಹೀಗೆ ಭಯಪಡ್ಲಿಕ್ಕೆ ಏನಾದ್ರೂ ಕೆಲ್ಸಕ್ಕೆ ಹೋಗ್ಬೋದಲ್ವಾ? ಆವಾಗ ಯಾರೂ ಕೂಡ ನಿಮ್ನ ಏನೂ ಹೇಳೋದಿಲ್ಲ. ನನ್ನ ಕಷ್ಟ ನಿನಗೆ ಹೇಗೆ ಅರ್ಥ ಆಗುತ್ತೆ? ನನಗೂ ಏನಾದ್ರೂ ಮಾಡ್ಬೇಕು ಅನ್ಸುತ್ತೆ, ಆದ್ರೆ ನಮ್ಮಮ್ಮನೇ ಇವನು ಸಣ್ಣವನು, ಇವನಿಗೆ ಏನೂ ಗೊತ್ತಿಲ್ಲ, ಇವನಿಂದ ಏನೂ ಆಗೋದಿಲ್ಲ ಅಂತ ಯಾವಾಗ ನೋಡಿದ್ರು ನನ್ನ ಏನಾದ್ರೂ ಹೇಳ್ತಾನೆ ಇರ್ತಾರೆ. ನಮ್ಮಮ್ಮನ್ ಮಾತಿಗೆ ನನಗೆ ಯಾವ ಕೆಲ್ಸ ಮಾಡೋದ್ ಬೇಡ ಅನ್ಸುತ್ತೆ. ಹಾಗೇನೆ ಇದ್ದೋಗ್ಬಿಟ್ರೆ ಹೇಗೆ ರೀ? ಅದೇ ಸಮಯಕ್ಕೆ ಅಡುಗೆ ಮನೆಗೆ ಶಕುಂತಲ ಬಂದ್ರು. ತಮ್ಮ ಮಗನನ್ನು ನೋಡಿ ಕೋಪದಿಂದ ಮಗನನ್ನು ಏನು ಹೇಳದೆ ಕೋಪವನ್ನು ಸೊಸೆ ಮೇಲೆ ತೋರ್ಸಿದ್ಲು. ಅನ್ಕೊಂಡೆ ನೀನೇ ನನ್ ಮಗನಿಗೆ ಏನೋ ಹೇಳ್ಕೊಡೋದು ಅಂತ ಇವಾಗ ಗೊತ್ತಾಯ್ತು. ಕೂತಲ್ಲೇ ಕೂತ್ಕೊಂಡು ನನ್ ಮಗನ ಆಟಾಡ್ಸ್ತೀಯಾ? ಮನೆಯಲ್ಲೇ ಇದ್ಕೊಂಡು ಎಂಟಿ ಸೆರಗು ಹಿಂದೆನೇ ಸುತ್ತಾನೆ. ಚೀಚಿ, ಇದ್ರಿಂದ ಮನೇಲಿರೋ ವಸ್ತುಗಳನ್ನ ಸ್ವಲ್ಪ ಅಡ ಇಟ್ಟಿದೀವಿ, ಇನ್ನು ಕೆಲವೊಂದ್ ಕಡೆ ಸಾಲ ಮಾಡಿದೀವಿ. ಮನೆನ ಸರಿಪಡಿಸ್ಬೇಕು ಅಂದ್ರೆ ಏನ್ ಮಾಡ್ಬೇಕು ಅಂತ ಗೊತ್ತಾಗ್ತಿಲ್ಲ. ನನ್ನ ಕಷ್ಟ ಯಾರಿಗೂ ಅರ್ಥ ಆಗಲ್ಲ. ಎಲ್ಲರೂ ನನ್ನನ್ನೇ ಬಜಾರಿ ಅಂತ ಹೇಳ್ತಾರೆ. ಆದ್ರೆ ನನ್ ಕಷ್ಟನ ಅರ್ಥ ಮಾಡ್ಕೊಳಕ್ಕೆ ಈ ಮನೇಲಿ ಯಾರೂ ಇಲ್ಲ. ಹೀಗೆ ಒಂದು ಕಡೆ ಕೋಪ, ಒಂದು ಕಡೆ ದುಃಖದಿಂದ ಶಕುಂತಲಾ ಮಾತನಾಡಿ ಅಲ್ಲಿಂದ ಹೋದ್ರು. ಹೋಗುವಾಗ್ಲೇ ಎರಡು ಹನಿ ಕಣ್ಣೀರಾಗ್ತಾನೆ ಹೋದ್ರು.
ಅದನ್ನು ನೋಡಿದ ಕಲ್ಪನನಿಗೆ ಇನ್ನೂ ದುಃಖ ಜಾಸ್ತಿ ಆಗ್ತಿತ್ತು. ಆ ದಿನವಿಡೀ ಕಲ್ಪನನಿಗೆ ಒಂದೇ ಆಲೋಚನೆ, ತನ್ನ ಕುಟುಂಬವನ್ನು ಕಾಪಾಡ್ಕೊಳ್ಳಿಕ್ಕೆ ಏನಾದ್ರೂ ಒಂದು ಮಾಡ್ಲೇಬೇಕು ಅಂತ. ತನ್ನ ಗಂಡ ಉದ್ಧಾರ ಆಗ್ಲಿಕ್ಕೆ ಏನಾದ್ರೂ ಒಂದು ಮಾಡ್ಲೇಬೇಕು ಅನ್ಕೊಂಡಿದ್ಲು. ಮರುದಿನ ತನ್ನ ಅತ್ತೆ ಗಂಡನನ್ನು ಊಟಕ್ಕೆ ಕರೆದು ಕೂರ್ಸಿದ್ಲು. ಏನು ಈ ದಿನ ಗಮನ ಜಾಸ್ತಿ ಬರ್ತಾ ಇದೆ, ಸಾರಿಗೆ ಮಸಾಲ ಅದು ಇದು ಅಂತ ಎಲ್ಲ ಹಾಕ್ಬಿಟ್ಟಾ? ಏನಮ್ಮ ತಿನ್ಲಿಕ್ಕೆ ಮುಂದೆ ಹಾಗೆ ಮಾತಾಡ್ತಿದ್ದೀರಾ? ಇಲ್ಲ ಕಣೋ, ಈ ಘಮಘಮ ವಾಸನೆಗೆ ನನಗೆ ಏನೋ ಸಂದೇಹ ಬಂತು. ಈ ದಿನ ಕಲ್ಪನಾ ನಮಗೋಸ್ಕರ ಏನೋ ಒಂದು ಸ್ಪೆಷಲ್ ಮಾಡಿದಾಳೆ ಅಲ್ವಾ ಕಲ್ಪನಾ? ಹೌದು ರೀ, ನಾನ್ ಮಾಡಿದ್ನ ತಿಂದು ನೀವಿಬ್ರು ಹೇಗಿದೆ ಅಂತ ಹೇಳ್ಬೇಕು. ಇಷ್ಟಕ್ಕೂ ಏನದು ಸ್ಪೆಷಲ್ ಅಡುಗೆ? ಕೊಟ್ರೆ ತಾನೆ ತಿಂದು ನೋಡಕ್ಕೆ. ಅತ್ತೆ ಶಕುಂತಲನಿಗೂ ಗಂಡ ರಮೇಶಿಗೂ ಕಲ್ಪನಾ ಪಕೋಡಾನ ಕೊಡ್ತಾ ಇದ್ಲು. ಅದ್ನ ನೋಡಿದ ತಕ್ಷಣ ಶಕುಂತಲನ ಮುಖದಲ್ಲಿ ಸ್ವಲ್ಪ ಗರ್ವ ಬಂತು. ಈ ಪಕೋಡಕ್ಕ ನೀನು ಇಷ್ಟೊಂದು ಬಿಲ್ಡಪ್ ಕೊಟ್ಟಿದ್ದು, ಇಂಥ ಪಕೋಡ ಇಲ್ಲೆಲ್ಲೂ ಸಿಗೋದಿಲ್ವಾ? ನಿನ್ ಹೆಂಡ್ತಿ ಮಾತ್ರ ಪಕೋಡ ಮಾಡಿದ ಹಾಗೆ ಮಾತಾಡ್ದೆ. ಅಮ್ಮ ಏನೋ ಮಾಡಿದ್ಲಲ್ವಾ, ಸ್ವಲ್ಪ ತಿಂದು ಅದು ಹೇಗಿದೆ ಅಂತ ಹೇಳಿ. ಹೀಗೆ ದಿಮಾಕಿನಿಂದ ಯಾಕೆ ಮಾತಾಡ್ತೀರಾ? ತಿಂದು ನೋಡಿ ಅತ್ತೆ, ಏನ್ರಿ ನೀವು ಕೂಡ ತಿಂದೇಳಿ. ಕಲ್ಪನಾ ಮಾಡಿದ ಪಕೋಡವನ್ನು ಶಕುಂತಲ ಸ್ವಲ್ಪ ಸ್ವಲ್ಪ ತಿಂದು ಎಲ್ಲನೂ ಖಾಲಿ ಮಾಡಿದ್ಲು. ರಮೇಶ್ ಕೂಡ ಇನ್ನಷ್ಟು ಹಾಕಿಕೊಂಡು ಎಲ್ಲವನ್ನೂ ತಿಂದ. ಪಕೋಡವನ್ನು ತಿಂತ ತಿಂತ ಅವರಿಬ್ಬರ ಮುಖದಲ್ಲಿ ಸಂತೋಷದ ಕಳೆಯಿತ್ತು. ಹೇಗಿದೆ ರೀ, ಹೇಗಿದೆ ಅತ್ತೆ? ಆಹಾ, ಹ್ಮ್, ಅದ್ಭುತ. ಇದ್ರಲ್ಲಿರುವ ರುಚಿ ಹ್ಮ್ ಎಲ್ಲೂ ಸಿಗೋದಿಲ್ಲ. ನಿಮಗೆ ಹೇಗಮ್ಮ ಅನ್ಸುತ್ತೆ? ರುಚಿ ಚೆನ್ನಾಗಿದ್ರೆ ಸರಿ ಹೋಗುತ್ತಾ? ನಿನ್ನ ಹೆಂಡ್ತಿ ಇಷ್ಟು ಮಾಡಿದ್ದಕ್ಕೆ ಅವಳನ್ನ ಇಷ್ಟೊಂದು ಹೊಗಳ್ತಾ ಇದ್ದೀಯಾ? ಏನೋ ಕಾಣದ ಕಂಡ ಹಾಗೆ. ಇವಳು ಮಾಡಿದ್ದು ದೊಡ್ಡ ಘನಕಾರ್ಯ ಕೆಲ್ಸ, ಇದಕ್ಕೆ ಹೊಗಳಿಕೆ. ಏನಮ್ಮ ಮಾತಾಡ್ತಿದ್ದೀರಾ? ಸ್ವಲ್ಪ ಸ್ವಲ್ಪ ಅಂತ ಪದೇ ಪದೇ ಬಡಿಸ್ಕೊಂಡ್ ತಿಂದು ಇವಾಗ ಹೀಗೆ ಮಾತಾಡ್ತಿದ್ದೀರಾ? ಹೀಗೆ ಮಾತಾಡದೆ ನಿನ್ನ ಹೆಂಡ್ತಿನ ಮಡಿಯಲ್ ಕೂರ್ಸ್ಕೊಂಡು ಮುದ್ದಾಡ್ಬೇಕಾ? ಹೌದು ಕಲ್ಪನಾ, ಇಷ್ಟಕ್ಕೂ ಯಾಕೆ ನೀನು ಪಕೋಡ ಮಾಡ್ದೆ ಹೇಳು? ನಾನೇ ಮಾಡಿದ್ದು ಅತ್ತೆ, ನಾನು ಈ ಪಕೋಡ ವ್ಯಾಪಾರ ಮಾಡ್ಬೇಕು ಅನ್ಕೊಂಡಿದ್ದೀನಿ. ವ್ಯಾಪಾರನಾ? ನೀನಾ? ನಾನ್ ನಿನ್ಗೆ ಒಂದ್ ರೂಪಾಯಿಯೂ ಕೊಡೋದಿಲ್ಲ. ನೀನು ಹೇಗೆ ಬೇಕಾದ್ರೂ ವ್ಯಾಪಾರನ ಆರಂಭಿಸ್ಕೋ. ಪರವಾಗಿಲ್ಲತ್ತೆ, ನಾನು ನನ್ ಗಂಡನ್ ಜೊತೆ ಸೇರ್ಕೊಂಡು ಈ ವ್ಯಾಪಾರನ ಮಾಡ್ತೀನಿ. ಹಣ ಕೂಡ ನಾನು ಸಣ್ಣ ಪುಟ್ಟದಾಗಿ ಸೇರ್ಸಿಟ್ಟಿದ್ದೀನಿ, ಅದ್ರಲ್ಲೇ ವ್ಯಾಪಾರ ಮಾಡ್ತೀನಿ. ಸೂಪರ್ ಕಲ್ಪನಾ, ನನ್ನ ಎಲ್ರೂ ಆ ಕೆಲ್ಸ ಮಾಡ್ಬೇಡ ಈ ಕೆಲ್ಸ ಮಾಡ್ಬೇಡ ಅಂತ ಹೇಳ್ತಾ ಇದ್ರು. ಆದ್ರೆ ನಾನ್ ನಿನ್ನ ಹಾಗೆ ಹೇಳೋದಿಲ್ಲ, ನಿನಗೆ ಎಂಕರೇಜ್ ಮಾಡ್ತೀನಿ. ನಾಳೆಯಿಂದನೇ ಕೆಲ್ಸನ ಆರಂಭಿಸು. ವ್ಯಾಪಾರದಲ್ಲಿ ಮಾತ್ರ ಏನಾದ್ರೂ ನಷ್ಟ ಬಂದ್ರೆ ನನ್ ಜೊತೆ ಕೇಳ್ಬಾರ್ದು. ನಿಮ್ಮ ವ್ಯಾಪಾರ ನಿಮ್ಮ ಕರ್ಮ.
ಹೀಗೆ ಶಕುಂತಲಾ ಅಲ್ಲಿಂದ ಎದ್ದೋದ್ಲು. ಮರುದಿನದಿಂದಲೇ ಕಲ್ಪನಾ ಪಕೋಡ ವ್ಯಾಪಾರ ಮಾಡಲು ಆರಂಭಿಸಿದ್ಲು. ಕಲ್ಪನಾ ಮಾಡುವ ಪಕೋಡ ತುಂಬಾ ರುಚಿಯಾಗಿತ್ತು. ಆ ಪಕೋಡ ರುಚಿಗೆ ತುಂಬಾ ಜನ ಬಂದು ತಿನ್ನಲಾರಂಭಿಸಿದ್ರು. ಕಲ್ಪನನಿಗೆ ಅವಳ ಗಂಡ ರಮೇಶ್ ಸಹಾಯ ಮಾಡ್ತಿದ್ದ. ಅಂಗಡಿಗೆ ಬರುವವರು ಅವರು ಕೂಡ ತಿಂದು ಅವರ ಮನೆಗೂ ಕೂಡ ಪಾರ್ಸಲ್ನ ತಗೊಂಡೋಗ್ತಿದ್ರು. ನೋಡ್ತಾ ಇದ್ದಂಗೆ ಕಲ್ಪನಳ ಪಕೋಡ ವ್ಯಾಪಾರ ಆ ಊರಿನ ಹೊರಗೆ ಕೂಡ ಗೊತ್ತಾಯ್ತು. ಹೀಗೆ ಸ್ವಲ್ಪ ದಿನದಲ್ಲೇ ಕಲ್ಪನಳ ಪಕೋಡ ವ್ಯಾಪಾರ ತುಂಬಾ ಫೇಮಸ್ ಆಯಿತು. ಸ್ಟಾರ್ ಹೋಟೆಲ್ಗಳಿಂದ ಹಾಗೆ ಟೌನ್ಗಳಿಂದ ಆರ್ಡರ್ ಬರ್ಲಿಕ್ಕೆ ಆರಂಭಿ ಸೊಸೆಯ ಪಕೋಡ ವ್ಯಾಪಾರವನ್ನು ನೋಡಿ ಶಕುಂತಲಾ ಕೂಡ ಆಶ್ಚರ್ಯಪಟ್ಲು. ನೋಡ್ದಮ್ಮ, ನೂರು ದಿನದಲ್ಲೇ ನಾವು ಮಾಡಿದ ಸಾಲ ಎಲ್ಲ ತೀರ್ಕೊಂಡ್ಬಿಡ್ತು. ಈ ಕೆಲ್ಸಕ್ಕೆಲ್ಲ ಕಾರಣ ಕಲ್ಪನಾ ಮಾಡಿದ ಪಕೋಡ ವ್ಯಾಪಾರ ನಮಗೆ ಒಳ್ಳೆ ಹೆಸರನ್ನು ಸಂಪಾದಿಸಿಕೊಟ್ಟಿದೆ. ಹೌದಮ್ಮ, ನಾನ್ ನಿನ್ನ ಹೇಳ್ಬಾರ್ದ ಮಾತೆಲ್ಲ ಹೇಳ್ಬಿಟ್ಟೆ. ನೀನೇ ಕುಟುಂಬವನ್ನು ಗೆಲ್ಸಿದೀಯಾ, ನಿನ್ನ ಗಂಡನನ್ನು ಒಳ್ಳೆ ದಾರಿಗೆ ತಂದಿದೀಯಾ, ನಮ್ ಮನೆಗೆ ಒಳ್ಳೆ ಹೆಸರು ತಂದಿದೀಯಾ. ನಿನ್ನಂತಹ ಸೊಸೆ ಸಿಕ್ಕಿದ್ದು ನನ್ನ ಅದೃಷ್ಟ. ನಾನು ಹೇಳಿದ ಮಾತು ಕೇಳಿ ನೀ ನನ್ಗೆ ಎಷ್ಟು ಶಾಪ ಬಿಡ್ತೀಯೋ, ನನ್ನ ಕ್ಷಮಿಸ್ತೀಯ ತಾನೇ? ಅಯ್ಯೋ ಅತ್ತೆ, ನಿಮ್ಮಂತ ದೊಡ್ಡವ್ರಿರೋದ್ರಿಂದಾನೇ ಈ ಕುಟುಂಬ ಇಷ್ಟು ಸಂತೋಷವಾಗಿರೋದು. ಸರಿ, ಹಾಗಾದ್ರೆ ನಿನ್ನ ಪಕೋಡ ವ್ಯಾಪಾರದಲ್ಲಿ ನನಗೇನಾದ್ರೂ ಕೆಲ್ಸ ಕೊಡ್ತೀಯಾ? ಸಂಬಳ ಕೊಡದಿದ್ರೂ ಪರವಾಗಿಲ್ಲ, ಆ ಪಕೋಡ ತಿಂದು ಸಮಾಧಾನ ಆಗ್ತೀನಿ. ಶಕುಂತಲಾ ಮಾತಿಗೆ ಎಲ್ಲರೂ ಜೋರಾಗಿ ನಗ್ತಾ ಇದ್ರು. ಹೀಗೆ ಬಜಾರಿಯತ್ತೆ ತನ್ನ ಅಮಾಯಕತ್ವ ಸೊಸೆಯನ್ನು ನೋಡಿ ಜೀವನವನ್ನು ಸಂತೋಷವಾಗಿ ನಡೆಸ್ತಿದ್ರು. ಕಲಿಂಗಪುರ ಎನ್ನುವ ಗ್ರಾಮದಲ್ಲಿ ಅತ್ತೆ ಸಾರದ, ಸೊಸೆ ಸೀತಾ ಇದ್ಲು. ಅತ್ತೆ ಯಾವಾಗ್ಲೂ ಸೊಸೆಯನ್ನು ಏನಾದ್ರೂ ಹೇಳ್ತಾನೆ ಇರ್ತಿದ್ಲು. ಒಂದು ದಿನ ಸೀತಾ ಕಲ್ಲಲ್ಲಿ ಅಕ್ಕಿಯನ್ನು ಆಡಿಸ್ತಾ ಇದ್ಲು. ಸ್ವಲ್ಪ ಜೋರಾಗಿ ಆಡ್ಸು, ಆವಾಗ ತಾನೇ ಅಕ್ಕಿ ಚೆನ್ನಾಗಿ ನೈಸಾಗೋದು. ಸರಿ ಅತ್ತೆ. ನೀನು ದಿನದಿಂದ ದಿನಕ್ಕೆ ಸೋಂಬೇರಿ ಆಗ್ತಾ ಇದ್ದೀಯ, ಬೇಗ ಅಕ್ಕಿ ರುಬ್ಬಿ ಎದ್ದು ಒಳಗ್ ಬಾ. ಅತ್ತೆ, ಇವತ್ತೊಂದಿನ ಗ್ಯಾಸಲ್ಲಿ ಅಡಿಗೆ ಮಾಡ್ಲಾ? ಇವಾಗ್ಲೇ ತುಂಬಾನೇ ಟೈಮ್ ಆಗ್ಬಿಡ್ತಲ್ವಾ? ನಾನು ನಿನ್ನ ಹಾಗೆ ಯಾವಾಗ್ಲೂ ನನ್ನ ಅತ್ತೆಗೆ ತಿರುಗಿಸಿ ಮಾತಾಡಿದವಳಲ್ಲ. ಅವ್ರೇನ್ ಹೇಳ್ತಾರೋ ಅದ್ರ ಪ್ರಕಾರ ಮಾಡ್ಕೊಂಡೋಗ್ತಿದ್ದೆ, ನೀನು ಮಾಡು. ನೀವು ಹೇಗೆ ಹೇಳ್ತೀರೋ ಹಾಗೇನೆ ಮಾಡ್ತೀನತ್ತೆ. ಸೌದೆಯಲ್ಲಿ ಅಡಿಗೆ ಮಾಡಿದ್ರೆ ಏನಾಗುತ್ತೆ? ಕೆಳಗೆ ಕೂತ್ಕೊಂಡು ಆರಾಮವಾಗಿ ಒಲೆಯಲ್ಲಿ ಅಡಿಗೆ ಮಾಡ್ಬೋದಲ್ವಾ? ಶಾರದಾ ಮನೆಯೊಳಗೆ ಹೋದ್ಲು. ಸೀತಾ ತನ್ನ ಮನಸ್ಸೊಳಗೆ, ಏನಿ ಅತ್ತೆ ಯಾವಾಗ ನೋಡಿದ್ರು ಹಳೆ ಕಾಲದ ರೀತಿಯ ಅಡಿಗೆ ಮಾಡಕ್ ಹೇಳ್ತಿದ್ದಾರೆ, ಏನಾದ್ರೂ ಕೇಳಿದ್ರೆ ನನ್ನ ಅತ್ತೆಗೆ ಯಾವಾಗ್ಲೂ ನಾನು ತಿರುಗಿಸಿ ಮಾತಾಡ್ಲೇ ಇಲ್ಲ ಅಂತಾರೆ. ಈ ಕಾಲದಲ್ಲಿ ಎಲ್ಲರೂ ಫ್ರಿಜ್ಜು, ವಾಷಿಂಗ್ ಮಿಷೀನು ಅಂತ ಎಲೆಕ್ಟ್ರಾನಿಕ್ ವಸ್ತುಗಳನ್ನೇ ಉಪಯೋಗಿಸ್ತಾ ಇದ್ದಾರೆ. ಆದ್ರೆ ಈ ಮನೇಲಿ ಮಾತ್ರ ನಮ್ಮತ್ತೆ ಎಲ್ಲ ಕೆಲ್ಸವನ್ನು ನನ್ನ ಕೈಯಲ್ಲೇ ಮಾಡಿಸ್ತಾ ಇದ್ದಾರೆ. ಎಲ್ಲ ಟೈಮಿಗೆ ಆಗುತ್ತಾ? ಒಂದ್ ಕಡೆ ಮಕ್ಕಳನ್ನ ಸ್ಕೂಲಿಗೆ ಕಳಿಸ್ಬೇಕು. ಅಷ್ಟರಲ್ಲಿ ರಾಮು ಮನೆಗೆ ಬಂದ. ಸೀತಾ, ಸ್ವಲ್ಪ ಟೀ ಮಾಡಿ ಕೊಡ್ತೀಯಾ? ಇವತ್ತು ಆಫೀಸಲ್ಲಿ ಕೆಲ್ಸ ತುಂಬಾ ಇತ್ತು, ತಲೆ ತುಂಬಾ ನೋವಾಗ್ತಿದೆ. ಹತ್ ನಿಮಿಷ ವೆಯ್ಟ್ ಮಾಡ್ರಿ, ತಗೊಂಬರ್ತೀನಿ. ರಾಮುವಿನ ಪಕ್ಕದಲ್ಲೇ ಕೂತಿದ್ದ ಶಾರದಾ, ಗಂಡ ಕೇಳಿದ ತಕ್ಷಣ ಮಾಡ್ಕೊಡ್ಬೇಕು. ಐದ್ ನಿಮಿಷದಲ್ಲಿ ಕೊಡ್ತೀನಿ, ಹತ್ ನಿಮಿಷದಲ್ಲಿ ಕೊಡ್ತೀನಿ ಅಂತ ತಿರುಗಿ ಉತ್ತರ ಹೇಳ್ಬಾರ್ದು. ನಿನಗೆ ಎಷ್ಟು ಸಲ ಹೇಳೋದು ಉತ್ತರನ ತಿರುಗಿಸಿ ಹೇಳ್ಬೇಡ ಅಂತ.
ಅವಳು ಮಾಡ್ಕೊಡ್ತೀನಿ ಅಂತ ಹೇಳಿದ್ಲಲ್ವಮ್ಮ, ಮಾಡ್ಕೊಡೋದಿಲ್ಲ ಅಂತ ಹೇಳಿಲ್ಲ ತಾನೆ? ಹತ್ತು ನಿಮಿಷ ಬೇಕಲ್ವಮ್ಮ ಟೀ ಆಗ್ಲಿಕ್ಕೂ? ನೀನೇನೋ ನಿನ್ ಹೆಂಡ್ತಿಗೆ ಏನಾದ್ರೂ ಹೇಳಿದ್ರೆ ನನಗೆ ಮಾತಾಡ್ತೀಯಾ? ನಿಮ್ ತಂದೆನೂ ಇದ್ರು, ನಿಮ್ಮಜ್ಜಿ ಏನಾದ್ರೂ ಮಾತಾಡಿದ್ರೆ ಬಾಯಿ ಮುಚ್ಕೊಂಡು ಹೋಗ್ತಾ ಇದ್ರು. ನೀನು ಹಾಗೆ ಮಾಡು, ಸುಮ್ನೆ ಹೊರಟೋಗು. ಆಗ ಸೀತಾ ಟೀಯನ್ನು ತೆಗೆದುಕೊಂಡು ಬಂದು ಗಂಡನಿಗೆ ಕೊಟ್ಲು. ಎಲ್ಲಾ ಕೆಲಸವನ್ನು ಮಾಡಿಟ್ಟು ಸೀತಾ ನಿದ್ರೆ ಮಾಡಲು ಹೋದ್ಲು. ಬೆಳಿಗ್ಗೆ ಆರು ಗಂಟೆಯಾಗಿ ಸೀತಾ ಎದ್ದೆಳ್ಳಿಲ್ಲ ಅಂತ ಅತ್ತೆ ಶಾರದ ಬಂದು, ಬೆಳಿಗ್ಗೆ ಆರು ಗಂಟೆ ಆದ್ರೂ ಇವಳು ಎದ್ದೇಳಲೇ ಇಲ್ಲ, ರಾತ್ರಿಡೀ ಎಲ್ಲಾದ್ರೂ ಕಳ್ಳತನ ಮಾಡಕ್ಕೋಗಿದ್ಲಾ? ಇಲ್ಲತ್ತೆ, ರಾತ್ರಿ ಯಾಕೋ ಸರಿ ನಿದ್ರೆನೇ ಬರ್ಲಿಲ್ಲ. ನಾನಾಗಿದ್ರೆ ಐದ್ ಗಂಟೆಗೆದ್ದು ನಮ್ಮ ಅತ್ತೆಗೆ ಟೀ ಮಾಡಿ ಕೊಡ್ತಿದ್ದೆ. ಲೇಟಾಗಿ ಕೊಟ್ರೆ ನಮ್ಮ ಅತ್ತೆ ಟೀ ಬೇಡ ಅಂತ ಕುಡಿತಾನೇ ಇರ್ಲಿಲ್ಲ. ಇವಾಗ್ಲೇ ಸ್ನಾನ ಮಾಡ್ಕೊಂಬಂದು ನಿಮ್ಗೆ ಟೀ ಕೊಡ್ತೀನತ್ತೆ. ಸೀತಾ ಟೀಯನ್ನು ಮಾಡಿಟ್ಟು ಶಾರದನ ಬಳಿ ಬಂದ್ಲು. ಹೆದರ್ಕೊಂಡೆ ಶಾರದನ್ ಜೊತೆ ಹೇಗೆ ಕೇಳೋದು ಅಂತ. ಅತ್ತೆ, ಮಕ್ಳಿಗೆ ಶಾಲೆಗೆ ರಜೆ ಬಿಟ್ಟಿದ್ದಾರೆ, ಎರಡು ದಿನ ನಮ್ಮಮ್ಮನ್ ಮನೆಗೆ ಹೋಗಿ ಬರ್ಲಾ? ಏನು ಇಷ್ಟಕ್ಕೆ ಬಸ್ಸು ಫ್ರೀ ಅಂತ ಬಿಟ್ಟ ತಕ್ಷಣ ಆ ಕಡೆ ಈ ಕಡೆ ಸುತ್ತದೇನಾ ಕೆಲ್ಸ? ರಜೆ ಬಿಟ್ರೆ ಮನೇಲಿ ಬೇರೆ ಕೆಲ್ಸ ಇಲ್ವಾ? ಪೂಜೆ ಅದೇ ಇದು ಅಂತ ಇಲ್ವಾ? ನಮಗೋಸ್ಕರ ಅಂತೂ ಪೂಜೆ ಮಾಡಲ್ಲ, ನಿನ್ ಗಂಡನಿಗೋಸ್ಕರ ಪೂಜೆ ಮಾಡ್ಬೋದಲ್ವಾ? ಇಲ್ಲ ಅತ್ತೆ, ಹಬ್ಬದ ಮುಂದಿನ ದಿನನೇ ಬಂದ್ಬಿಡ್ತೀನಿ. ಸರಿ ಸರಿ, ಹೋಗಿ ಬಾ, ಹಬ್ಬಕ್ಕೆ ಮುಂಚೆನೆ ಬಂದ್ಬಿಡ್ಬೇಕು. ಸರಿ ಅತ್ತೆ. ನೀನು ನಿನ್ ಮನೆಗೋಗಿ ಬರೋಷ್ಟ್ರಲ್ಲಿ ಇಲ್ಲಿ ಬಟ್ಟೆ ಎಲ್ಲ ಜಾಸ್ತಿ ಆಗಿರುತ್ತೆ. ಇವಾಗ್ಲೇ ಬಟ್ಟೆ ಎಲ್ಲ ಸ್ವಲ್ಪ ಒಗ್ದಾಕಿ ಹೋಗ್ಬೋದಾ? ಅತ್ತೆ, ನಾನು ಎಲ್ಲ ಮಾಡಿ ಹೊರಡ್ರಷ್ಟ್ರಲ್ಲಿ ಟೈಮ್ ಆಗ್ಬಿಡುತ್ತೆ ಅತ್ತೆ, ಬೇಗ ಬಂದ್ಬಿಡ್ತೀನಿ. ಹಾಗಾದ್ರೆ ನೀನ್ ಬರೋ ತನಕ ನಾವು ಬಟ್ಟೆ ಒಗೆಯದೆ ಹಾಗೆ ಇಟ್ಟಿರ್ಬೇಕಾ? ಯಾವ ಕೆಲ್ಸ ಹೇಳಿದ್ರು ಯಾಕೆ ಏನಾದ್ರೂ ಒಂದ್ ಕಾರಣ ಹೇಳ್ತೀಯಾ? ಅತ್ತೆ, ಎಲ್ಲ ಬಟ್ಟೆನ ಒಗ್ದಾಕಿದ್ದೀನತ್ತೆ, ಮಕ್ಕಳ ಬಟ್ಟೆ ಮಾತ್ರ ಇರೋದು, ಅದು ಕೂಡ ಇವತ್ತಿಂದ ಮಾತ್ರ. ಆ ಬಟ್ಟೆ ಅಲ್ಲ, ಗೋಡ್ರೇಜಲ್ಲಿ ಇಟ್ಟಿದೀವಲ್ವಾ, ತುಂಬಾ ದಿನದಿಂದ ಹಾಗೆ ಇಟ್ಟು ಯಾಕೋ ಒಂಥರ ಸ್ಮೆಲ್ ಬರ್ತಾ ಇದೆ, ಒಗ್ದಾಕು, ಹಬ್ಬಕ್ಕೆ ಉಟ್ಕೋಬೇಕಲ್ವಾ? ಸರಿ ಅತ್ತೆ. ಹೀಗೆ ಎಲ್ಲ ಬಟ್ಟೆಯನ್ನು ಒಗ್ದು ಒಣಗಿಸಿ ಆ ನಂತರ ಊರಿಗೆ ಹೊರಟೋದ್ಲು. ಆದ್ರೆ ತಾಯಿ ಮನೆಗೆ ಹೋದ ನಂತರ ಸೀತನಿಗೆ ವಿಪರೀತ ಜ್ವರ ಬಂತು. ಅದರಿಂದ ಅವಳ ಗಂಡನಿಗೆ ಕಾಲ್ ಮಾಡಿ ಹೇಳಿದ್ಲು. ಏನಾಯ್ತು ಸೀತಾ? ತುಂಬಾ ಜ್ವರ ಕಣ್ರಿ, ಎದ್ದೇಳ್ಲಿಕ್ಕೇನೆ ಆಗ್ತಿಲ್ಲ. ಹಾಗಾದ್ರೆ ಎರಡ್ ದಿನ ರೆಸ್ಟ್ ತಗೊಂಡು ಆಮೇಲೆ ಬಾ. ಅತ್ತೆ ನನ್ನ ಬರ್ಲಿಕ್ಕೆ ಅಂತಾನೆ ಹೇಳಿದ್ರಿ, ಇನ್ನು ಬರದಿದ್ರೆ ಏನ್ ಹೇಳ್ತಾರೋ, ನೀವೇ ಒಂದ್ ಮಾತು ಹೇಳಿ ನೋಡಿ. ಇಲ್ಲಿ ಬಂದು ಮತ್ತೆ ಜ್ವರ ಜಾಸ್ತಿ ಆದ್ರೆ ಇನ್ನೇನ್ ಮಾಡ್ತೀಯ? ಅದ್ರಿಂದ ಎರಡ್ ದಿನ ಅಲ್ಲೇ ಇದ್ದು ಬಾ, ನಾನ್ ಅಮ್ಮನ್ ಜೊತೆ ಹೇಳ್ಕೊತೀನಿ. ಅದಲ್ಲ ರೀ, ಅತ್ತೆ ಹಬ್ಬ ಮಾಡ್ಬೇಕು, ಬೇಗ ಬಂದ್ಬಿಡು ಅಂತ ಹೇಳಿದ್ರು. ನಾನು ಹೇಳೋದ್ನ ಕೇಳು, ನನಗಿಲ್ಲಿ ಜಾಸ್ತಿ ಕೆಲ್ಸ ಇದೆ, ನಾನೇ ಅಮ್ಮನ್ ಜೊತೆ ಹೇಳ್ಬಿಡ್ತೀನಿ, ನೀನೇನು ಟೆನ್ಷನ್ ಮಾಡ್ಬೇಡ, ಆರಾಮವಾಗಿ ರೆಸ್ಟ್ ಮಾಡಿ ಆಮೇಲೆ ಬಾ. ಹಾಗೆ ಹೇಳಿ ರಾಮು ಕಾಲ್ನ ಕಟ್ ಮಾಡ್ದ. ಸೀತಾ ಮನೆಗೆ ಹೋಗಿ ಎರಡ್ ದಿನ ಹೋಗಿ ನಾಲ್ಕ್ ದಿನ ಆಯ್ತು. ಊರಿನಿಂದ ಮನೆಗೆ ಬಂದ್ಲು. ಏನಮ್ಮ, ಎರಡ್ ದಿನದಲ್ಲಿ ಬಂದ್ಬಿಡ್ತೀನಿ ಅಂತ ಹೇಳಿ ನಾಲ್ಕ್ ದಿನ ಆಗಿ ಬಂದಿದೀಯಾ?
ಇಲ್ಲ ಅತ್ತೆ, ಊರಿಗೋಗಿದ್ದಾಗ ಜ್ವರ ಬಂತು. ನಿಮ್ ಮಗನ್ ಜೊತೆ ಫೋನ್ ಮಾಡಿ ಹೇಳಿದ್ದೆ. ನನ್ ಜೊತೆ ಒಂಥರ ಹೇಳಿ ನನ್ ಮಗನ್ ಜೊತೆ ಇನ್ನೊಂಥರ ಹೇಳಿ ಕಳಿಸ್ತೀಯಾ? ಪ್ರತಿಯೊಂದ್ ವಿಚಾರದಲ್ಲೂ ನೀನ್ ಹೀಗೆ ಮಾಡ್ತಿದ್ದೀಯಾ? ಅದೆಲ್ಲ ಏನೂ ಇಲ್ಲ ಅತ್ತೆ, ಊರಿಗೋದಾಗ ಜ್ವರ ಬಂತು, ನಾನ್ ನಿಜಾನೇ ಹೇಳ್ತಿದ್ದೀನಿ. ಹೀಗೆ ನಿಂತ್ಕೊಂಡಿದ್ರೆ ಇನ್ನು ಏನೇನೋ ಹೇಳ್ತೀಯಾ, ಹೋಗಿ ಅಡಿಗೆ ಮಾಡು. ಅದಲ್ಲ ಅತ್ತೆ, ಬಡತನದ ಮನೆಯಿಂದ ಹುಡುಗಿನ ತಗೊಂಡ್ರೆ ನಾವ್ ಹೇಳೋ ಮಾತ್ನ ಕೇಳಿ ನಡೀತಾಳೆ ಅನ್ಕೊಂಡೆ. ಆದ್ರೆ ನೀನು ನನ್ ಮಗನ ಬುಟ್ಟಿಗಾಕೊಂಡು ನನಗೆ ತಿರುಗಿಸ್ತೀಯಾ? ನೀನವನಿಗೆ ಏನ್ ಹೇಳ್ಕೊಡ್ತೀಯೋ ಅದ್ನನೇ ನನಗ್ ಬಂದ್ ಹೇಳ್ತಾನೆ. ಅವ್ನ್ ಬಾಯಿಂದ ಬರೋ ಮಾತೆಲ್ಲ ನೀನ್ ಹೇಳ್ಕೊಡೋದೆ. ನಾನೊಂದು ಮಾತು ಹೇಳಿದ್ರು ಅವನು ಕೇಳದೇ ಇಲ್ಲ. ನಾನೇನೋ ದ್ರೋಹ ಮಾಡೋಳಂಗೆ ನೋಡ್ತಾನೆ. ಮಗನ್ನ ಇಷ್ಟು ಬದ್ಲಾಯಿಸ್ಬಿಟ್ಟ ನೀನು. ಹಾಗೆ ಹೇಳಿ ಶಾರದಾ ಅಲ್ಲಿಂದ ಹೊರಟೋದ್ಲು. ಸೀತಾ ನಿಂತಲ್ಲೇ ಬೇಜಾರ್ ಮಾಡ್ಕೊಂಡಿದ್ಲು. ಅಷ್ಟಲ್ಲಿ ರಾಮು ಬಂದ. ಏನಾಯ್ತು ಸೀತಾ, ಹಾಗಿದ್ದೀಯಾ? ನನಗೆ ಹುಷಾರಿರ್ಲಿಲ್ಲ, ಅದಕ್ಕೇನೆ ನಾನು ಇಲ್ಲಿಗೆ ಬಂದಿಲ್ಲ ಅಂತ ನಾನ್ ನಿಮ್ ಜೊತೆ ಹೇಳಿದ ವಿಚಾರನ ಅಮ್ಮನ್ ಜೊತೆ ಹೇಳಿದ್ರ ರೀ? ಹೇಳ್ದೆ. ಇವಾಗ ಏನಾಯ್ತು? ಅತ್ತೆ ನನ್ನ ಬೈತಾ ಇದ್ದಾರೆ ರೀ. ಅಮ್ಮ ಏನ್ ಹೇಳಿದ್ರು ನೀನು ತಲೆ ಕೆಡಿಸ್ಕೋಬೇಡ. ಅಮ್ಮ ಯಾವಾಗ್ಲೂ ಹಾಗೆ ತಾನೆ, ಮನ್ಸಲ್ಲಿ ಏನೂ ಇಟ್ಕೊಳ್ಳೋದಿಲ್ಲ, ಅವರಾಗಿಯೇ ಬಂದು ಮಾತಾಡ್ತಾರೆ. ಹೀಗೆ ಪ್ರತಿದಿನ ಶಾರದಾ ಏನಾದ್ರೂ ಒಂದು ಹೇಳೋದು ಸೀತಾ ದುಃಖ ಪಡ್ತಾನೇ ಇದ್ಲು. ಹೀಗಿರುವಾಗ ಒಂದು ದಿನ ಶಾರದಾ ಸೀತಾನ ಏನೋ ಒಂದು ಮಾತು ಹೇಳಿ ಸೀತನಿಗೆ ತುಂಬಾ ಬೇಜಾರಾಗಿ ಸೀತಾ ಯಾರ ಬಳಿನೂ ಹೇಳದೆ ದೇವಸ್ಥಾನದಲ್ಲಿ ಹೋಗಿ ಕೂತ್ಕೊಂಡ್ಲು. ಏನಾಯ್ತಮ್ಮ, ಯಾಕೆ ಅಳ್ತಾ ಇದ್ದೀಯಾ? ಏನೂ ಇಲ್ಲ ಅಯ್ಯ, ನನ್ನ ಕಷ್ಟವನ್ನು ದೇವರ ಬಳಿ ಹೇಳ್ಕೊಳ್ಳಿಕ್ಕೆ ಅಂತ ಬಂದೆ. ನಿನಗೆ ಗೊತ್ತಮ್ಮ, ನಿಮ್ಮತ್ತೆ ಕೂಡ ಹೀಗೆ ಬಂದು ದೇವರ ಬಳಿ ಅವರ ಕಷ್ಟವನ್ನು ಹೇಳಿಕೊಳ್ತಿದ್ರು. ನನ್ನ ಅತ್ತೆ ಬರ್ತಾ ಇದ್ರಾ? ನಿನಗೆ ಗೊತ್ತಿಲ್ಲಮ್ಮ, ನಿಮ್ಮ ಅತ್ತೆಯ ಅತ್ತೆಯವರು ಕೂಡ ನಿಮ್ಮ ಅತ್ತೆಯವರಿಗೆ ಹಿಂಸೆ ಕೊಡ್ತಾ ಇದ್ರಂತೆ, ಊಟ ಕೊಡ್ತಾ ಇರ್ಲಿಲ್ಲಂತೆ, ಯಾವಾಗ್ಲೂ ನೆಮ್ಮದಿ ಇಲ್ಲದೆ ಎಲ್ಲಾ ಕೆಲಸವನ್ನು ಮಾಡಿಸ್ತಾ ಇದ್ರಂತೆ. ಹೌದಾ, ನಮ್ಮತ್ತೆ ಅಷ್ಟು ಕಷ್ಟಪಟ್ಟಿದಾರಾ? ನಿಮ್ಮ ಅತ್ತೆಯವರು ತುಂಬಾ ಒಳ್ಳೆ ಮನುಷ್ಯಿ. ಯಾವಾಗ್ಲೂ ಅವ್ರ ಅತ್ತೆಯ ಮಾತನ್ನು ಕೇಳಿಕೊಂಡು ಅವರ ಬಳಿಯೇ ಇರ್ತಾ ಇದ್ರೆ ಹೊರತು ನಮ್ಮ ಅತ್ತೆ ಹಾಗೆ ಹೇಳಿದ್ರು ಹೀಗೆ ಹೇಳಿದ್ರು ಅಂತ ಯಾರ ಬಳಿ ಕೂಡ ಹೇಳ್ಕೊಳ್ತಾ ಇರ್ಲಿಲ್ಲ. ನಮ್ಮತ್ತೆ ಯಾವಾಗ್ಲೂ ನನಗೆ ಆ ರೀತಿಯೆಲ್ಲ ಮಾಡ್ಲೇ ಇಲ್ಲ. ಊಟದ ವಿಚಾರದಲ್ಲೆಲ್ಲ ನನ್ನ ಚೆನ್ನಾಗಿ ನೋಡ್ಕೋತಾರೆ. ಕೆಲಸ ಮಾಡಿಲ್ಲ ಅಂತ ಮಾತ್ರ ಯಾವಾಗಾದ್ರೂ ಏನಾದ್ರೂ ಒಂದು ಹೇಳ್ತಾರೆ. ನನಗೆ ಶಾರದಮ್ಮನ ಬಗ್ಗೆ ಸ್ವಲ್ಪ ವರ್ಷಗಳಿಂದ ಗೊತ್ತು. ಯಾಕೆ ಅಂದ್ರೆ ಯಾವಾಗ್ಲೂ ದೇವಸ್ಥಾನಕ್ಕೆ ಬಂದು ನನ್ ಜೊತೆ ಎಲ್ಲಾ ಕಷ್ಟಗಳನ್ನು ಹೇಳ್ಕೊಳ್ತಾ ಇದ್ರು. ಅದು ಮಾತ್ರ ಅಲ್ಲದೆ ನನಗೂ ಕೂಡ ಇಲ್ಲಿ ಕೆಲ್ಸಕ್ಕೆ ಸಹಾಯವನ್ನು ಮಾಡ್ತಾ ಇದ್ರು. ಹಾಗಿರುವಾಗ ನಮ್ಮ ಅತ್ತೆ ಯಾಕೆ ಈ ರೀತಿ ನಡ್ಕೊಳ್ತಾರೆ? ಅವರು ಪಟ್ಟ ಕಷ್ಟವನ್ನು ಯಾಕೆ ನನ್ನ ಮೇಲೆ ತೀರಿಸ್ತಾರೆ? ಭವಿಷ್ಯ ಅಂದಿನ ಕಷ್ಟಗಳು ಇನ್ನೂ ಅವ್ರ ಮನ್ಸಲ್ಲಿ ಇದೆಯೋ ಏನೋ.
ಅದ್ನ ಮನಸ್ಸಿಂದ ಹೇಗೆ ತೆಗ್ದಾಕೋದು ಅಂತ ಗೊತ್ತಿಲ್ದೆ ಅದೆಲ್ಲವನ್ನು ನಿಮ್ಮ ಮೇಲೆ ತೋರಿಸ್ತಾ ಇದ್ದಾರೋ ಏನೋ. ಪುರೋಹಿತರೇ, ನಾನು ಮನೆಗೋಗ್ತೀನಿ, ತುಂಬಾನೇ ಸಮಯ ಆಗ್ಬಿಡ್ತು. ಇನ್ನೂ ಸಮಯ ಆದ್ರೆ ನಮ್ಮ ಅತ್ತೆಯವರು ನನ್ನ ಬೈತಾರೆ. ಹಾಗೆ ಹೇಳಿ ಸೀತಾ ಅಲ್ಲಿಂದ ಹೊರಟೋದ್ಲು. ಪುರೋಹಿತರು ಶಾರದಮ್ಮನ ಬಗ್ಗೆ ಹೇಳಿದ ಮಾತುಗಳನ್ನು ಕೇಳಿ ತನ್ನ ಅತ್ತೆಯ ಮೇಲೆ ಸೀತನಿಗೆ ಇನ್ನಷ್ಟು ಗೌರವ ಜಾಸ್ತಿಯಾಗಿ ತನ್ನ ಅತ್ತೆ ಏನು ಹೇಳಿದ್ರೂ ಕೇಳ್ಕೊಂಡೋಗ್ತಿದ್ಲು. ನನ್ ಸೊಸೆಗೆ ಏನಾಯ್ತು? ಯಾವಾಗ ನಾನು ಏನ್ ಹೇಳಿದ್ರು ತಿರುಗಿ ಉತ್ತರ ಕೊಡ್ತಾಳೆ, ಇವತ್ತಾಗೇನೆ ಹೋಗ್ತಿದ್ದಾಳೆ. ಸೀತಾ, ಇಲ್ಬಾ. ಹೇಳಿ ಅತ್ತೆ. ಇವತ್ತಿಂದ ಗ್ಯಾಸಲ್ಲಿ ಅಡಿಗೆ ಮಾಡ್ಬೇಡ, ಸೌದೆ ಒಲೆಯಲ್ಲೇ ಮಾಡು, ಗ್ಯಾಸ್ಗೆ ದುಡ್ಡು ಜಾಸ್ತಿಯಾಗಿದೆ. ಸರಿ ಅತ್ತೆ. ಏನು ಇವತ್ತೇನು ಉತ್ತರನೇ ತಿರುಗಿಸಿಕೊಡ್ತಾ ಇಲ್ಲ? ಏನಾದ್ರೂ ಒಂದು ಹೇಳ್ತಾನೆ ಇರ್ತೀಯ? ನಿನ್ನ ಗಂಡ ಮಾವ ಇದ್ದಾರೆ ಅಂತ ನಾಟಕ ಮಾಡ್ತಿದ್ದೀಯಾ? ಅವರ ದೃಷ್ಟಿಯಲ್ಲಿ ನನ್ನ ಕೆಟ್ಟವಳಾಗಿ ತೋರಿಸ್ತಾ ಇದ್ದೀಯಾ? ಬಡ ಹುಡುಗಿ, ಇವಳಿಗೇನ್ ಗೊತ್ತಿಲ್ಲ ಅಂತ ಯೋಚನೆ ಮಾಡ್ದೆ, ಆದ್ರೆ ನಿನ್ಗೆ ನಾಟಕ ಎಲ್ಲ ತುಂಬಾ ಚೆನ್ನಾಗ್ ಗೊತ್ತಿದೆ. ಹೀಗೆ ಶಾರದಾ ಏನೇ ಹೇಳಿದ್ರು ಸೀತಾ ಏನೂ ಹೇಳಲಿಲ್ಲ. ಆಗ ಶಾರದನ ಗಂಡ ರಾಜಾರಾಮ್ ಬಂದು, ಶಾರದಾ ಇಲ್ಲಿಗೆ ಬಾ. ಸೀತಾ, ನೀನೋಗಿ ನಿನ್ ಕೆಲ್ಸ ನೋಡಮ್ಮ. ಏನ್ರಿ, ಯಾಕೆ ಕರೀತಾ ಇದ್ದೀರಾ? ಏನಾಯ್ತು ನಿನಗೆ? ಏನಾಯ್ತು ಶಾರದಾ? ಹೇಗಿದ್ದವಳು ಇವಾಗ ಹೇಗಾಗ್ಬಿಟ್ಟೆ? ನನ್ ತಾಯಿ ನಿನಗೆ ಕಷ್ಟ ಕೊಡುವಾಗ ನೀನು ಸುಮ್ಮನಿದ್ದೆ, ಅದ್ನೆಲ್ಲ ಇವಾಗ ನಿನ್ ಸೊಸೆ ಮೇಲೆ ತೀರಿಸ್ಕೋತಾ ಇದ್ದೀಯಾ? ಅವಾಗ ಪರಿಸ್ಥಿತಿ ಬೇರೆ, ಇವಾಗ ಪರಿಸ್ಥಿತಿ ಬೇರೆ. ನೀನು ಏನು ಆಲೋಚನೆ ಮಾಡೋದಿಲ್ವಾ? ಹೌದು, ನೀನೇ ತಾನೇ ಹೇಳ್ತಾ ಇದ್ದಿದ್ದು ನನಗೆ ಸೊಸೆ ಬಂದ್ರೆ ನಮ್ಮ ಅತ್ತೆ ರೀತಿ ನಾನು ಅವಳಿಗೆ ಹಿಂಸೆ ಕೊಡೋದಿಲ್ಲ, ನನ್ನ ಸೊಸೆನ ನಾನು ತುಂಬಾ ಚೆನ್ನಾಗಿ ನೋಡ್ಕೋತೀನಿ ಅಂತ. ಇವಾಗ ನೀನು ಅತ್ತೆ ಆದ ತಕ್ಷಣ ಎಲ್ಲನೂ ಬದಲಾವಣೆ ಆಗ್ಬಿಡ್ತಾ? ನನ್ನ ಹೆಂಡತಿ ಶಾರದಾ ಈಗೆಲ್ಲ ಇರ್ತಾ ಇರ್ಲಿಲ್ಲ. ಇನ್ನೊಬ್ಬರ ಕಷ್ಟವನ್ನು ಅರ್ಥ ಮಾಡಿಕೊಂಡು ಅವರಿಗೆ ಸಹಾಯ ಮಾಡ್ತಾ ಇದ್ಲು. ಎಲ್ಲರ ಬಳಿ ಒಳ್ಳೆ ಮಾತನ್ನು ಸಂಪಾದನೆ ಮಾಡ್ತಾ ಇದ್ಲು. ಯಾರಿಗಾದ್ರೂ ಒಂದ್ ಮಾತು ಹೇಳ್ಬೇಕಂದ್ರೆ ನೂರ್ ಸಲ ಯೋಚನೆ ಮಾಡ್ತಿದ್ಲು. ಇವಾಗ ಯಾಕೆ ಹೀಗೆಲ್ಲ ಆಡ್ತಾ ಇದ್ದಾಳೆ ಅಂತ ಗೊತ್ತಿಲ್ಲ. ನಿನಗ್ ಗೊತ್ತಿಲ್ಲ, ಆ ಹುಡುಗಿ ತುಂಬಾ ಒಳ್ಳೆಯವಳು. ನೀನು ಏನೇ ಹೇಳಿದ್ರು ಅವಳು ತಿರುಗಿಸಿ ಮಾತಾಡೋದಿಲ್ಲ, ಸಮಾಧಾನವಾಗಿ ಹೋಗ್ತಾಳೆ. ನಿನ್ನ ಮೇಲೆ ಆ ಹುಡುಗಿ ತುಂಬಾನೇ ಗೌರವ ಇಟ್ಟಿದ್ದಾಳೆ. ನೀನು ಏನೇ ಹೇಳಿದ್ರು ಈ ಮನೆಯಲ್ಲಿ ಯಾರಿಗೂ ಯಾವ ತೊಂದರೆ ಬರದ ಹಾಗೆ ನೋಡ್ಕೊಳ್ತಾ ಇದ್ದಾಳೆ. ನಾನು ಒಬ್ಳು ಅತ್ತೆ ಅಂತ ಮಾತ್ರ ರೀ ನನ್ನ ತಲೆಯಲ್ಲಿ ಓಡ್ತಾ ಇದೆ. ನಿಮ್ಮ ತಾಯಿ ನನ್ನ ನಡೆಸಿದ ಹಾಗೆ ನಾನು ನನ್ನ ಸೊಸೆನ ನಡೆಸ್ಬೇಕು ಅಂತ ಮಾತ್ರ ಆಲೋಚನೆ ಮಾಡಿದ್ನೇ ಹೊರತು ನಿಮ್ ತಾಯಿ ಕೊಟ್ಟ ಕಷ್ಟವನ್ನು ನಾನು ಮರ್ತ್ಬಿಟ್ಟೆ. ನಾನು ಹೇಗೆ ನಮ್ಮ ಅತ್ತೆಯ ಬಗ್ಗೆ ಆಲೋಚನೆ ಮಾಡಿದ್ನೋ ಅದೇ ರೀತಿ ನನ್ನ ಸೊಸೆ ಕೂಡ ನನ್ನ ಬಗ್ಗೆನೇ ಆಲೋಚನೆ ಮಾಡ್ತಾ ಇರ್ತಾಳಲ್ವಾ? ಸರಿ ರೀ, ನಾನು ಇಂದಿನಿಂದ ಅರ್ಥ ಮಾಡ್ಕೊಂಡು ಸರಿಯಾಗಿರ್ತೀನಿ. ಮುಂದೆ ನನ್ನ ಸೊಸೆ ಜೊತೆ ಜಗಳ ಮಾಡೋದಿಲ್ಲ, ಬೈಯೋದಿಲ್ಲ. ಆವಾಗ ನನ್ನ ಅತ್ತೆ ನನ್ನ ಮೇಲೆ ದಬ್ಬಾಳಿಕೆ ಮಾಡಿದ್ರು ಅಂತ ಇವಾಗ ನಾನು ನನ್ನ ಸೊಸೆ ಮೇಲೆ ದಬ್ಬಾಳಿಕೆ ಮಾಡೋದಿಲ್ಲ. ನಾನು ಸೊಸೆಯಾಗಿರುವಾಗ ಎಷ್ಟು ಕಷ್ಟಪಟ್ನೋ ಇನ್ ಮುಂದೆ ನನ್ನ ಸೊಸೆ ಅಷ್ಟೊಂದು ಕಷ್ಟ ಪಡಬಾರ್ದು ರೀ. ಇವತ್ತಿಂದ ನೀವು ಹೊಸದಾಗಿರುವ ಶಾರದಾನ ನೋಡ್ತೀರಾ ನೋಡಿ.